Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಬಂದುಬಿಟ್ಟು ರಾಯನಂದು ಫ್ರೆಂಡು ಬರ್ಡೇ ಇದೆ ಸಾಯಂಕಾಲ. ಅದಕ್ಕೋಸ್ಕರ ಗಿಫ್ಟ್ ತೊಗೊಳ್ಳೋಣ ಅಂತ ಗಿಫ್ಟ್ ಶಾಪಿಗೆ ಬಂದಿದ್ವಿ. ತುಂಬ ನೋಡಿದ್ವಿ. ಈ ಹುಡುಗರಿಗಂತೂ ಏನು ತೊಗೋಬೇಕು ಏನು ಬಿಡಬೇಕಂತ ಗೊತ್ತಾಗೋದಿಲ್ಲ. ಲಾಸ್ಟಿಗೆ ಕಂಪಾಸ್ ಬಾಕ್ಸ್ನ ಫೈನಲ್ ಮಾಡಿಬಿಟ್ಟು ಅದನ್ನೇ ಗಿಫ್ಟ್ ರ್ಯಾಪ್ ಮಾಡೋಣ ಅಂತ ಮಾಡಿಸ್ಕೊಂಡು ಇಲ್ಲಿ ಶಾಪಲ್ಲೇ ಮಾಡ್ತಾರೆ. ಅದನ್ನೇ ಪ್ಯಾಕ್ ಮಾಡಿಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗೋದು. ಮನೆಗೆ ಹೋಗ್ಬಿಟ್ಟು ಪಾರ್ಟಿ ಹಾಲಲ್ಲಿ ಸಿಗ್ತೀನಿ ಗೈಸ್. ಬಾಯ್.
ಎಲ್ಲಿ ಹೋಗ್ತಾ ಇದೀಯ ನೀನು? ಬರ್ಡೇಗೆ ಗಿಫ್ಟ್ ತೋರಿಸು. ಯಾರ್ದು ಬರ್ಡೇ? ಹಾಂ, ಬಿಂಬು ರಾಯನ ಫ್ರೆಂಡ್ದು ಬರ್ಡೇ.
ಈ ಗೇಮ್ ಇದೆಯಲ್ಲ, ರಿಂಗನ್ನ ಮೈ ಮೇಲೆ ಹಾಕ್ಕೊಂಡ್ಬಿಟ್ಟು ಇನ್ನೊಬ್ಬರಿಗೆ ಪಾರ್ಸಲ್ ಮಾಡ್ತಾ ಇರಬೇಕು. ನೆಕ್ಸ್ಟು ಪಾರ್ಸ್ ಮಾಡ್ತಾ ಇರುವಾಗ ಯಾರು ಆ ರಿಂಗ್ ಒಳಗಡೆ ಸಿಕ್ಕಾಕೊಳ್ತಾರಲ್ಲ ಅವ್ರು ಔಟು. ಆಮೇಲೆ ಲಾಸ್ಟಿಗೆ 2-3 ಜನ ಉಳಿತಾರಲ್ಲ, ಅವರು ವಿನ್ನರ್ ಆಗ್ತಾರೆ ಈ ಗೇಮಲ್ಲಿ. ಅದೇ ಆಟ.
Simon says, jump twice. Clap hands. Come on. Tissue, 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 tissue. All the four people, come on, sit down there. Come on, sit down, sit down, sit down, sit down, sit down. Simon says, maybe you want to touch your head? Touch your nose. If you move from the post also wrong. Ready? Ready? Simon says, sit down. Jump. Okay, what? Sarji, jump up now. Simon says, clap hands. Simon says, touch your head. If anyone wants to take a picture, can take it now. Simon says, touch your friend's head. Touch your friend's head. Oh, you said it's okay. This is it. Ah, that's good. Now Simon says, touch your nose. Now Simon says, touch your friend's nose. One nose, not the eyes. Now Simon says, hands down. Now Simon is asking, whose birthday is today? Simon is asking people to scream it louder. 3 and 1. Happy birthday to you.
Okay, one huge round of applause for Adi. Fast, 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 fast. Okay, now you have got 100 number of gifts. There is something.
Birthday party ಎಲ್ಲ ಮುಗೀತು. ಗೇಮು, ಡ್ಯಾನ್ಸು, ಹಾಡು ಚೆನ್ನಾಗಿತ್ತು. ಗೇಮ್ಸ್ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ ರಾಯನು. ತುಂಬ ಚೆನ್ನಾಗಿತ್ತು. ತುಂಬ ಮಕ್ಕಳಿದ್ದರು. ಆಮೇಲೆ ಸ್ನ್ಯಾಕ್ಸ್ ಇತ್ತು, ಊಟ ಇತ್ತು, ಜ್ಯೂಸು ಚೆನ್ನಾಗಿತ್ತು ಎಲ್ಲ. ಆಮೇಲೆ ಲಾಸ್ಟಿಗೆ ಇವನು ರಾಯನ ಟ್ಯಾಟೋ ಹಾಕಿಸ್ಕೊತಾನೆ ಅಂತಂದ್ಬಿಟ್ಟು ಇಲ್ಲಿ ಬಂದು ಟ್ಯಾಟೋ ಹಾಕಿಸ್ಕೊತಾ ಇದ್ದಾನೆ ನೋಡಿ ಗೈಸ್. ಬಾಯ್ ಗಾಯ್ಸ್, ಇಲ್ಲಿಗೆ ಬರ್ಡೇ ಪಾರ್ಟಿ ಮುಗೀತು. ನಾವು ಮನೆಗೆ ಹೋಗ್ತಾ ಇದ್ದೀವಿ. Bye, bye, good night, see you next vlog. Please like, share, comment, subscribe ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.
ಕಟ್ ಮಾಡಿ ಬರೀ ಕೈಯಲ್ಲಿ ಜಾಗ ಇಲ್ಲ ಕಣೋ.
Super. Thank you, uncle.